ಸಚಿವ ಸಂಪುಟದ ವಿಸ್ತರಣೆ ಆಗಬೇಕೆಂದು ಕೇಂದ್ರದ ನಾಯಕರು ತೀರ್ಮಾನಿಸಿದ್ದಾರೆ ಎಂದು ಶಿವಮೊಗ್ಗದಲ್ಲಿ ಶಾಸಕ ಬೇಳೂರು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಈ ಕುರಿತು ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಅವರು, ಸದ್ಯದಲ್ಲೇ ಸಚಿವ ಸಂಪುಟ ವಿಸ್ತರಣೆಯಾಗುತ್ತದೆ ಎಂಬ ಭಾವನೆ ನಮ್ಮಲ್ಲಿದೆ. ಇತ್ತೀಚೆಗಿದ್ದ ಎಲ್ಲ ಗೊಂದಲಗಳು ನಿವಾರಣೆಯಾಗಿವೆ ಎಂದರು. ಇನ್ನು ಅಡಿಕೆಗೆ ಬಂದಿರುವ ಎಲೆ ಚುಕ್ಕಿ ರೋಗದ ಬಗ್ಗೆ ಕೇಂದ್ರದ ತಜ್ಞರೇ ಬರಬೇಕಿದೆ. ಕೇಂದ್ರದಿಂದ ತಜ್ಞರು ಬಂದು ಪರಿಶೀಲನೆ ನಡೆಸಬೇಕಿದೆ. ವೈಜ್ಞಾನಿಕವಾಗಿ ಪರಿಶೀಲನೆ ನಡೆಸುವ ಅಗತ್ಯವಿದೆ. ಸಂಸದ ರಾಘವೇಂದ್ರ ಏಳು ವರ್ಷಗಳಿಂದ ಇದ್ದರೂ ಇದಕ್ಕೆ ಪರಿಹಾರ ಸೂಚಿಸಿಲ್ಲ. ಸುಮ್ಮನೆ ಹೋಗಿ ಮನವಿ ಕೊಟ್ಟರೆ ಆಗಲ್ಲ, ಒಂದು ತಂಡ ಕರೆದುಕೊಂಡು ಹೋಗಿ ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಿದೆ. ಎಲೆ ಚುಕ್ಕಿ ರೋಗಕ್ಕೆ ಪರಿಹಾರ ಕಂಡುಕೊಂಡರೆ ಸಾಮಾನ್ಯ ರೈತರಿಗೆ ಅನುಕೂಲ ಆಗುತ್ತೆ ಎಂದರು.
ಸಚಿವ ಸಂಪುಟದ ರಚನೆ ಆಗಬೇಕಂತ ಹೇಳಿ ಈಗಾಗಲೇ ಕೇಂದ್ರದ ನಾಯಕರುಗಳು ತೀರ್ಮಾನ ಮಾಡಿದ್ದಾರೆ ಮತ್ತು ಸದ್ಯದಲ್ಲಿ ಆಗುತ್ತೆ ಅನ್ನೋದು ನಮ್ಮೆಲ್ಲರ ಭಾವನೆ ಇದೆ. ಖಂಡಿತ ರಾಜ್ಯದಲ್ಲಿ ಏನು ಮೊನ್ನೆ ಒಂದಿಷ್ಟು ಗೊಂದಲಗಳಿತ್ತು, ಅವೆಲ್ಲವನ್ನು ನಿವಾರಣೆ ಮಾಡಿ ಮುಂದಿನ ದಿವಸದಲ್ಲಿ ಸಚಿವ ಸಂಪುಟ ಆಗುತ್ತೆ ಅನ್ನೋದು ಭರವಸೆ ನನ್ನಲ್ಲಿದೆ. ಖಂಡಿತ ಆಗುತ್ತೆ ಅನ್ನೋದು ನನ್ನ ಲೆಕ್ಕ.
ಸರ್, ಇದು ಬಿ ವಿ ರಾಘವೇಂದ್ರ ಅವರು ಎಲೆಚುಕ್ಕೆ ರೋಗಕ್ಕೆ ಇಲ್ಲ ಇನ್ನು ಪದೇ ಪದೇ ಡೆಲ್ಲಿ ಹೋಗ್ಬಿಟ್ಟು.
ಅಲ್ಲ, ನಾನು ನೋಡಿ, ಅವರು ಪದೇ ಪದೇ ಹೋಗಿ ಮಾಡೋದಲ್ಲ, ರಾಜ್ಯದಲ್ಲಿ ನಮಗೆ ಆಗೋದಿಲ್ಲ ಅದು. ಯಾಕಂದರೆ ಕೇಂದ್ರದ ಉನ್ನತ ತಜ್ಞರು ಬಂದು ಎಲೆ ಚುಕ್ಕೆ ರೋಗದ ಬಗ್ಗೆ ಚ ಇದು ಮಾಡಬೇಕು ಮತ್ತು ಅಲ್ಲಿ ಬಂದು ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಿಬಿಟ್ಟು ಕೊಡುವಂಥದ್ದಿದೆ. ಅದು ಮಾಡಿದರೆ ಮಾತ್ರ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಆಗಲಿಕ್ಕಿಲ್ಲ. ಅವರು ಎಂ ಪಿ ಅವರಿದ್ದಾರೆ, ಅವ್ರಿಗೆ ಗೊತ್ತಿದೆ, ಇಷ್ಟು ವರ್ಷ ಅವರೇ ಇದ್ದವರು, ಐದು ಏಳನೇ ವರ್ಷ ಆಯ್ತು ಎಂ ಪಿ ಅವರಿದ್ದು, ಅವ್ರು ಮಾಡಬೇಕು. ಅದ್ರಾಗೆ ಅವ್ರು ಮಾಡಲಿಲ್ಲ, ನಿಜವಾಗಲೂ ಸುಮ್ಮನೆ ಹೋಗಿ ಲೆಟ್ರ್ ಕೊಡೋದಾಗೋದಿಲ್ಲ. ಒಂದು ತಂಡವನ್ನು ಕಳಿಸ್ಕೊಟ್ಟು ಎಲೆ ಚುಕ್ಕೆ ರೋಗವನ್ನು ಆದಷ್ಟು ಬೇಗ ಪರಿಹಾರ ಮಾಡದೆ ಹೋದರೆ ಸಾಮಾನ್ಯ ರೈತರಿಗೆ ಭಾಳ ತೊಂದರೆ ಆಗ್ತದೆ. ಪಾಪ ಅವರು ನೇಣಿಗೆ ಶರಣಾಗುವಂಥ ಪರಿಸ್ಥಿತಿ ಬಂದಿದೆ. ಖಂಡಿತ ಅದು ಆಗಬಾರ್ದು, ಬೇಗ ಮಾಡಬೇಕಂತ ನನ್ನ ಒಂದು ಕಳಕಳಿ. ಆಮೇಲೆ ಹಾಂ
ಸರ್ ಡೆಲ್ಲಿ ವಿಚಾರ.
ಡೆಲ್ಲಿ ಸದ್ಯದಲ್ಲಿ ಇದು ನೋಡಿ, ಮೊನ್ನೆ ಅಷ್ಟೇ ಶಾಂತಿಯುತವಾಗಿ ಅಸೆಂಬ್ಲಿಯ ಒಂದು ಬೆಳಗಾವಿ ಅಸೆಂಬ್ಲಿಯನ್ನು ಮುಗಿಸಿ ನಾವೆಲ್ಲ ಬಂದಿದ್ದೀವಿ. ಈಗಾಗಲೇ ಕೇಂದ್ರದ ನಾಯಕರು ನಮ್ಮ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಕೇಂದ್ರಕ್ಕೆ ಅವರು ಕರೆದಾಗ ಏನು ಸಬ್ಜೆಕ್ಟ್ ಆಗುತ್ತೆ ಮುಂದೆ ಏನು ಅನ್ನೋದು ನಾವು ತಿಳಿಸ್ಬೋದು, ಬಿಟ್ಟರೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ದರಿಂದ ಅಸೆಂಬ್ಲಿ ಚೆನ್ನಾಗಿ ನಡೀತು, ಒಳ್ಳೆ ರೀತಿ ನಡೀತು. ಆದರೆ ಬಿ ಜೆ ಪಿಯವರು ಸ್ವಲ್ಪ ಹುರ್ಕೊಂಡಿದ್ದಾರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಅವರು ಹುರ್ಕೊಳ್ಳೋದು ಸಹಜವಾಗಿರುತ್ತೆ. ಯಾಕಂದರೆ ಪ್ರಚೋದನಕಾರಿ ಭಾಷಣ ತರುವಂಥ ಇದಕ್ಕೆ ತಿದ್ದುಪಡಿಗೆ ಇವತ್ತು ಏನು ನಾವು ಕಾನೂನು ತಂದಿದ್ದೀವಿ, ಅದಕ್ಕೆ ಏನಾಗುತ್ತೆ, ಇದರಲ್ಲಿ ಏನು ತಪ್ಪಿದೆ? ಉಗ್ರ ಭಾಷಣ ಮಾಡೋದು, ಕೈ ಕಡಿ ಕಾಲು ಕಡಿ ಅದು ಚೆಂಡು ಕಡಿ ಅನ್ನೋದು ಹೇಳೋದು ತಪ್ಪುತ್ತೆ. ಯಾವುದೇ ಇರ್ಬೋದು, ಯಾವುದೇ ಸಮಾಜ, ಯಾವುದೇ ಜಾತಿ ಧರ್ಮ ಇರ್ಬೋದು, ಯಾವುದೇ ಇರ್ಬೋದು ಸಹ ತಪ್ಪುತ್ತೆ. ಶಾಂತಿಯುತವಾಗಿ ಇವತ್ತು ರಾಜ್ಯದಲ್ಲಿ ಒಂದು ಶಾಂತಿ ನೆಲೆಸ್ತದೆ ಅನ್ನೋ ಭಾವನೆಯನ್ನು ನಾವು ಮಾಡಿದ್ದೀವಿ. ಇದರಲ್ಲಿ ಕಾಂಗ್ರೆಸ್ನವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು, ದಳದವರು ಇರ್ಬೋದು, ಅಥವಾ ಬೇರೆ ಜಾತಿಯಾಗಿ ಮಾತಾಡೋರಿಗೂ ಕಡಿವಾಣ ಹಾಕುತ್ತಲ್ವಾ? ಇದರಲ್ಲಿ ಏನು ತಪ್ಪೇನಿದೆ? ಇದಕ್ಕೆ ಯಾಕೆ ಹುರ್ಕೋತೀರಿ ನೀವು? ಅದಕ್ಕೆ ಯಾಕೆ ಬಾವಿಗೆ ಬಿದ್ದು ಅಲ್ಲಿ ಬಿಟ್ಟು ಆಗಬಾರ್ದು ಅಂತ ನೀವು ಕಡಿವಾಣ ಹಾಕ್ತಿರಲ್ಲ ಯಾಕಂದ್ರೆ ಅದು ಪ್ರಶ್ನೆ ಆಗಿದೆ, ಬೇರೆ ಏನಿಲ್ಲ. ಹೌದು, ನಾನು ನಮ್ಮ ಮೊನ್ನೆ ಸಾಗರದ ಜನ ಪ್ರತ್ಯೇಕವಾದಂಥ ಸಾಗರ ಜಿಲ್ಲೆಯನ್ನು ಮಾಡಬೇಕಂತ ಹೇಳಿ ಒಂದು ಹೋರಾಟವನ್ನು ಮಾಡಿದ್ದಾರೆ. ಹೋರಾಟರು ಅದಕ್ಕೆ ನಾನು ಬೆಂಬಲ ಕೊಟ್ಟಿದ್ದೆ ಹೋರಾಟಗಾರರಿಗೆ. ಒಂದು ದಿವಸ ಶಾಂತಿಯುತವಾಗಿ ಬಂದ್ ಮಾಡಿದ್ದಾರೆ. ಆನಂತರ ಬೆಂಗಳೂರಿಗೆ ಬಂದಿದ್ದರು ಮಾನ್ಯ ನಮ್ಮ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವ್ರ ಹತ್ರನೂ ಕರ್ಕೊಂಡು ಹೋಗಿದ್ದೆ. ಆನಂತರ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಹತ್ರನೂ ಕರ್ಕೊಂಡೋಗಿ ಭೇಟಿ ಮಾಡಿ, ಆನಂತರ ನಾನು ಕಂದಾಯ ಸಚಿವರನ್ನು ಸಹ ಇದು ಮಾಡಿಸಿದ್ದೀನಿ. ಹಾಗಾಗಿ ಒಂದು ಸುತ್ತಿನ ಮಾತುಕತೆ ಆಡಿದ್ದೀವಿ. ಏನಾದರೂ ಜಿಲ್ಲೆ ಆಗಬೇಕಂತಿದ್ದರೆ ಖಂಡಿತ ನಮ್ಮ ಸಾಗರನೇ ಆಗಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ. ಯಾಕಂದರೆ ಯಡಿಯೂರಪ್ಪನವ್ರು ಹೇಳ್ತೀನಿ, ಯಡಿಯೂರಪ್ಪನವ್ರದ್ದು ಒಂದು ಇತ್ತಂದರೆ ಅವರಿಗೆ ಎಲ್ಲ ನಮ್ಮ ಇರುವಂಥ ಆಫೀಸ್ಗಳನ್ನು ಶಿಕಾರಿಪುರಕ್ಕೆ ಹಾಕ್ಕೊಂಡು ಜಿಲ್ಲೆ ಮಾಡಬೇಕಂತ ಆವಾಗ ಕೂತಿದ್ರು. ಈಗ ನಮ್ಮದೇ ಸರ್ಕಾರ ಇರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಧು ಬಂಗಾರಪ್ಪನವರ ನಿಮ್ಮನ್ನ ಜಿಲ್ಲೆಯ ಶಾಸಕರನ್ನ ಇಟ್ಕೊಂಡು ನಾವು ಮಾಡೋದಾದರೆ ಚರ್ಚೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಈಗ ಸರ್ ಮಂಗ ಮಂಗನ ಕಾಯಿಲೆ ಈಗ ಜಾಸ್ತಿ ಆಗ್ತಿದೆ, ಸಾವು ಜಾಸ್ತಿ ಆಗ್ತಿದೆ.
ಹೌದು, ಅದ್ರ ಬಗ್ಗೆ ಈಗಾಗಲೇ ನಾವು ರಾಜ್ಯದ ಮುಖ್ಯ ಇವರಿಗೆ ನಮ್ಮ ಆರೋಗ್ಯ ಸಚಿವರನ್ನು ನಾನು ಮೊನ್ನೆ ಮಾತಾಡಿದ್ದೀನಿ, ಲೆಟ್ರ್ ಕೊಟ್ಟಿದ್ದೀನಿ, ಆಂಬುಲೆನ್ಸ್ ಕೊಡಬೇಕಂತಲೂ ಹೇಳಿದ್ದೀನಿ. ಮತ್ತು ಮೂಲ ತಜ್ಞರಿಗೆ ಏನೇನು ಆಗಬೇಕು ಸೌಲಭ್ಯ ಕೊಡಬೇಕಂತ ಹೇಳಿದರೆ ಅದಕ್ಕೆ ಅವರು ಮೀಟಿಂಗ್ ಮಾಡಿದ್ದಾರೆ. ಮೊನ್ನೆ ಒಂದು ಮೀಟಿಂಗ್ ಮಾಡಿ ಮಂಗನ ಕಾಯಿಲೆ ಬಗ್ಗೆ ಆದಷ್ಟು ಬೇಗ ಕ್ರಮ ತಗೊಳ್ಬೇಕು ಮತ್ತು ಅಲ್ಲಿ ಏನು ಸೌಲಭ್ಯಗಳ ಕೊರತೆ ಇದೆ ಎಲ್ಲ ಮಾಡಬೇಕಂತೇಳಿ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ. ನಾವು ಸಹ ತಾಲೂಕಿನಲ್ಲಿ ರೆಡಿಯಾಗಿ ಕೂತಿದ್ದೀವಿ. ಯಾವುದೇ ಸಮಸ್ಯೆ ಬಂದರೂ ಸಹ ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಾವಿದ್ದೀವಿ, ಖಂಡಿತ ಮಾಡ್ತೀವಿ ಅನ್ನೋದು. ಆಮೇಲೆ ಇನ್ನೊಂದು ಹೇಳಿದ್ದಾರೆ ನಮ್ಮ ವಿಜೇಂದ್ರ ಅವರು, ನಮ್ಮ ಮುಖ್ಯಮಂತ್ರಿಗಳು ಔಟ್ ಗೋಯಿಂಗ್ ಮುಖ್ಯಮಂತ್ರಿಗಳಂತ ಹೇಳಿರೋದು ನಿಜವಾಗಲೂ ಭಾಳ ಬೇಸರ ಆಗುತ್ತೆ. ಈ ಥರ ಹೇಳಿಕೆ ಒಬ್ರು ಕೊಡಬಾರ್ದು. ಔಟ್ ಗೋಯಿಂಗ್ ಅವರಲ್ಲ, ಇವರೇ ಔಟ್ ಗೋಯಿಂಗ್ ಆಗ್ತಾ ಇದ್ದಾರೆ. ಅವರ ಅವರ ಎಲ್ಲ ಶಾಸಕರು ಮೊನ್ನೆ ಮಾತಾಡ್ತಾ ಇದ್ರು, ನಾವು ವಿಜೇಂದ್ರನವರ ತೆಗೆಯೋದೇ ನನ್ನ ಮೂಲ ಗುರಿ ಅಂತ ಹೇಳಿದ್ರಾಗ ಅದೇ ಹೇಳ್ತೀನಿ. ಹಾಗಾಗಿ ವಿಜಯೇಂದ್ರವರೇ ಇವತ್ತು ಸದ್ಯದಲ್ಲೇ ಅವ್ರನ್ನೇ ರಾಜೀನಾಮೆ ಕೊಡಿಸಿ ಬೇರೆಯವ್ರಿಗೆ ಕೊಡುವಂಥ ಕೆಲಸವನ್ನು ಅವರ ಪಕ್ಷದಲ್ಲಿ ನಡೀತದೆ, ಗೊಂದಲ ನಡೀತದೆ. ಯಾಕಂದರೆ ನನ್ನ ಸ್ನೇಹಿತರೆಲ್ಲ ಬಿ ಜೆ ಪಿಯವರೆಲ್ಲ ಹೇಳ್ತಾ ಇದ್ರು, ಇಲ್ಲ ವಿಜೇಂದ್ರದ ತೆಗೆದೇ ತೆಗಿತೀವಿ, ಇನ್ನೊಂದು ಎರಡು ತಿಂಗಳಲ್ಲಿ ಅವ್ರು ತ ಅವರು ಅಧಿಕಾರ.